ನಮ್ಮ ಅಖಿಲ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಇದರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನ ತಮಗೆಲ್ಲರಿಗೂ ಈ ಮೂಲಕ ನಾನು ವಿನಂತಿಸಿಕೊಂಡು ಸ್ವಾಗತ ಮಾಡಿ, ತಮ್ಮ ಒಂದು ಒಂದೇ ನಿಮಿಷದಲ್ಲಿ ಹೇಳ್ಬೇಕಂತಂದ್ರೆ, ನಮ್ಮ ಹಿಂದಿನ ಎಲ್ಲ ಹೋರಾಟಗಳು ತೊಂಬತ್ತೈದರಿಂದ ಪ್ರಾರಂಭವಾದಂತ ಶಾಲಾ ಕಾಲೇಜುಗಳಿಗೆ ಅನುದಾನವನ್ನು ನೀಡುವಲ್ಲಿ ತಾವೆಲ್ಲ ಪ್ರಮುಖ ಪಾತ್ರವನ್ನು ವಹಿಸ್ತೀರಿ ಅನ್ನುವುದನ್ನ ನಾನು ಮನಗಂಡು ತಮ್ಮಲ್ಲಿ ಈ ಒಂದು ಏನು ನಮ್ಮ ವಿಚಾರಧಾರೆಗಳದಾವಲ್ಲ ಇದನ್ನ ಸರ್ಕಾರಕ್ಕೆ ಮುಟ್ಟುವಂತೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಂಡು, ತಮಗೆಲ್ಲ ತಿಳಿದಿರುವಂತೆ ತೊಂಬತ್ತೈದರಿಂದ ಪ್ರಾರಂಭವಾದಂತ ಶಾಲಾ ಕಾಲೇಜುಗಳಿಗೆ ಇವತ್ತು ಮೂವತ್ತು ವರ್ಷ ಆಯ್ತು. ಇವತ್ತು ಮೂವತ್ತು ವರ್ಷದವರೆಗೆ ಯಾವ ಶಿಕ್ಷಕರಿಗೂ ಒಂದು ಪೈಸಾ ಸಂಬಳವನ್ನ ಕೊಟ್ಟಿಲ್ಲ. ಇಂಥ ದುರಂತ ಆಗೈತೆ ಅಂತಂದ್ರೆ, ಒಬ್ಬ ಕೂಲಿ ಕೆಲಸಗಾರನಿಗೆ ದಿವಸಕ್ಕೆ ಒಂದು ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಕೂಲಿ ಐತಿ. ಅಷ್ಟನ್ನು ಸಹ ಪಡೆದಂತ ನಮ್ಮ ಶಿಕ್ಷಕರ ಪರಿಸ್ಥಿತಿ ಇವತ್ತು ಏನಾಗೈತೆ ಅಂತಂದ್ರೆ ಬೀದಿ ಪಾಲರಾಗಿದೆ. ಅವ್ರ ಆಮೇಲೆ ಬರ್ತಾರೆ, ಬೀದಿ ಪಾಲರಾಗಿದ್ದಾರೆ. ಎಷ್ಟೋ ಕುಟುಂಬಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಾರ. ಎಷ್ಟೋ ಶಿಕ್ಷಣ ಸಂಸ್ಥೆಗಳು ಇವತ್ತು ಮುಚ್ಚಿಗಿದಾವ. ಅದಕ್ಕೆ ಸರ್ಕಾರ ನೀಡುವಂತ ಶಿಕ್ಷಣದ ಆದ್ಯ ಕರ್ತವ್ಯವನ್ನು ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಾದಂತ ನಾವುಗಳು ಇವತ್ತು ಮಾಡಕತ್ತೇವೆ. ಒಂದು ಉದಾಹರಣೆಯಾಗಿ ಒಂದು ಸರ್ಕಾರಿ ಶಾಲೆಯನ್ನ ಪ್ರಾರಂಭ ಮಾಡಬೇಕಂತಂದ್ರ ಅದಕ್ಕೆಲ್ಲ ಬಿಲ್ಡಿಂಗು ಇನ್ಫ್ರಾಸ್ಟ್ರಕ್ಚರ್ ಸರ್ಕಾರ ಕೊಡ್ಬೇಕು. ಆದ್ರ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯವರು ಎಲ್ಲಾ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಕೊಟ್ಟು ಕೇವಲ ನಾವು ಕೇಳ್ತಾ ಇರೋದು ವೇತನ ಅನುದಾನ. ವೇತನ ಅನುದಾನ ಮಾತ್ರ ಕೊಟ್ರೆ ನಮ್ಗೆ ಸಾಕು, ನಾವು ಶಾಲೆಗಳನ್ನ ಮುನ್ನಡೆಸ್ತೀವಿ ಅನ್ನುವಂತ ಮುಖ್ಯ ಒಂದು ಗುರಿಯನ್ನ ಬೇಡಿಕೆಯನ್ನು ಇಟ್ಟುಕೊಂಡು ಇವತ್ತು ಮೂವತ್ತು ವರ್ಷಗಳ ಕಾಲ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಸರ್ಕಾರ ಸ್ಪಂದಿಸಿದ್ದ ನಿಜವಾಗಿ ಇದು ಇಂಥ ಒಂದು ಕರುಣಾಜನಕವಾದಂತ ಸ್ಥಿತಿ ಐತಲ್ಲ, ಎಲ್ಲಾ ಭಾಗ್ಯಗಳನ್ನು ನೀಡಿದ್ರು. ಆದ್ರ ಈ ದೇಶವನ್ನು ಕಟ್ಟುವಂತ ಶಿಕ್ಷಕರಿಗೆ ದೌರ್ಭಾಗ್ಯವನ್ನು ನೀಡಿತ್ತಂತ ನನಗೆ ಈ ಮೂಲಕ ಅನಿಸ್ತಾ ಇದೆ. ಅಷ್ಟೇ ಅಲ್ಲ, ಸರ್ಕಾರ ಹೇಳ್ತೈತಿ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಸರ್ಕಾರಿ ಶಾಲೆಗಳಿಗಿಂತಲೂ ಉತ್ತಮವಾದಂತ ಶಿಕ್ಷಣವನ್ನ ನೀಡಾಕತ್ತಾವ ಅಂತ ಅವರೇ ಹೇಳ್ತಾರೆ, ಅವರ ವರದಿಯಲ್ಲೇ ಇದೆ. ಮತ್ತೆ ಇದಕ್ಕೆ ಯಾಕೆ ಅವರು ಮೀನಾಮೇಷವನ್ನ ಮಾಡಾಕತ್ತಾರ ಅವರು? ಅದಕ್ಕೆ ನಾವು ಸರ್ಕಾರವನ್ನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ, ಮೂವತ್ತು ವರ್ಷಗಳ ಕಾಲ ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿಕೊಂಡು ಬಂದಂತ ಶಿಕ್ಷಕರಿಗೆ ಕೇವಲ ನೀವು ಅನುದಾನವನ್ನ ನೀಡಲೇಬೇಕು. ಈ ಒಂದು ಒಂದೇ ಒಂದು ಬೇಡಿಕೆಯನ್ನ ಮುಂದಿಟ್ಟುಕೊಂಡು ನಾವು ಇದೇ ಚಳಿಗಾಲ ಅಧಿವೇಶನದಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡಲು ಇವತ್ತಿನ ಸಭೆಯಲ್ಲಿ ತೀರ್ಮಾನವನ್ನ ಮಾಡಿದ್ದೇವೆ. ಇದಕ್ಕಿಂತ ಪೂರ್ವಭಾವಿಯಾಗಿ ನಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲಿ, ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಆಯಾ ತಾಲೂಕಿನ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಅಲ್ಲಿಯ ಉಸ್ತುವಾರಿ ಸಚಿವರಿಗೆ ಮನವಿಯನ್ನ ನೀಡಬೇಕಾದಂಥದ್ದು ನೀಡಬೇಕಾಗ್ತದೆ ಅನ್ನುವಂಥದ್ದನ್ನು ನಾವು ಈ ಮೂಲಕ ಈ ಸಭೆಯ ಮೂಲಕ ತೀರ್ಮಾನವನ್ನ ಮಾಡಿಕೊಂಡಿದ್ದೇವೆ. ಅಷ್ಟೇ ಅಲ್ಲದೆ ಈ ಧರಣಿ ಸತ್ಯಾಗ್ರಹದಲ್ಲಿ ಎಲ್ಲ ಶಾಲಾ ಕಾಲೇಜುಗಳು, ಖಾಸಗಿ ಅನುದಾನ ರಹಿತ ಎಲ್ಲ ಶಾಲಾ ಕಾಲೇಜುಗಳನ್ನು ಬಂದ್ ಮಾಡಿ ಆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಎಲ್ಲ ಆಡಳಿತ ಮಂಡಳಿಯವರು ಮತ್ತು ಶಿಕ್ಷಕರು ಒಟ್ಟುಗೂಡಿ ಬೃಹತ್ ಪ್ರಮಾಣದಲ್ಲಿ ಈ ಒಂದು ದೊಡ್ಡವಾದಂತಹ ಧರಣಿಯಲ್ಲಿ ಪಾಲ್ಗೊಳ್ಬೇಕು ಅನ್ನೋದನ್ನ ಈ ಪತ್ರಿಕಾ ಮುಖ ಪತ್ರಿಕಾ ಪ್ರಕಟಣೆ ಮುಖಾಂತರ ನಾನು ಎಲ್ಲರಿಗೂ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಎಲ್ಲ ಶಾಸಕರಿಗೂ ಹಾಗೂ ಎಲ್ಲರಿಗೂ ಈ ನಮ್ಮ ಸಮಸ್ಯೆಯ ಬಗ್ಗೆ ಅವರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯವನ್ನ, ಮನವಿ ಕೊಡುವಂತ ಕಾರ್ಯವನ್ನು ಸಹ ಮಾಡಬೇಕನ್ನುವಂತ ಈ ಸಭೆಯಲ್ಲಿ ಇವತ್ತು ತೀರ್ಮಾನ ಆಗಿದೆ.